Hi friends, good morning, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ಸುಮಾರು ನಾಲ್ಕೂವರೆ ಮೇಲಾಗಿದೆ ಟೈಮು. ನಾನು ಆವಾಗಲೇ ಎದ್ದಿದ್ದೀನಿ, ನಾಲ್ಕೂವರೆಗೇ ಎದ್ಬಿಟ್ಟು ಕಸ ಎಲ್ಲ ಹೊರಗಡೆದೆಲ್ಲ ಗುಡಿಸಿ, ಒಳಗಡೆದು ಕಸ ಗುಡಿಸಿ ಎಲ್ಲ ನೆಲೆಲ್ಲ ತೊಳೆದಾದ ನಂತರ ಹೊರಗಡೆ ನಾನು ಬಾಗಿಲಿಗೆಲ್ಲ ನೀರು ಹಾಕಿ ಬಟ್ಟಿಟ್ಟು ರಂಗೋಲಿ ಬಿಡ್ತಾ ಇರೋಂಥದ್ದು. ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಇದು ಅರ್ಲಿ ಮಾರ್ನಿಂಗು ನನಗೆ ಪೂಜೆ ಮಾಡಬೇಕು ಅಂತಂದರೆ ತುಂಬ ಇಷ್ಟ ಅಂತ ಹೇಳ್ಕೊಂಡಿದ್ದೆ ಅಲ್ವಾ ಹಿಂದಿನ ಒಂದು ವ್ಲಾಗಲ್ಲಿ. ನನ್ನ ಒಂದು ಕನಸು ಸುಮಾರು ಇದು ಎರಡನೇ ಸಲ ನೆರವೇರ್ತಾ ಇದೆ. ನನಗೆ ಈ ಥರ ಬೆಳ ಬೆಳಿಗ್ಗೆ ಅರ್ಲಿ ಮಾರ್ನಿಂಗು ಎಲ್ಲ ಕೆಲಸ ಮುಗಿಸಿ ಬೆಳಕು ಕರಿಯೋಷ್ಟೊತ್ತಿಗೆ ಅಥವಾ ಮನೇಲಿರೋಂಥ ವ್ಯಕ್ತಿಗಳು, ಜನಗಳು ಇವರೆಲ್ಲರೂ ಎದ್ದೇಳೋಷ್ಟೊತ್ತಿಗೆ ಪೂಜೆ ಆಗಿರಬೇಕು ಅನ್ನೋ ಒಂದು ನನಗೆ ಆಸೆ ತುಂಬ. ಅದು ನನಗೆ ಪ್ರತಿ ಸಲನೂ ಮಾಡಬೇಕು ಅಂದರೆ ಎಷ್ಟೇ ಕಷ್ಟ ಆಗಲಿ ದೇವರು ಒಳ್ಳೇದು ಮಾಡ್ತಾನೋ ಇಲ್ವೋ ಗೊತ್ತಿಲ್ಲ, ನನಗೆ ಈ ಥರ ಒಂದು ರುಟೀನ್ ಅನ್ನೋದು ಇಷ್ಟ. ದೇವ್ರ ಮೇಲೆ ನಂಬಿಕೆ ಇದೆ, ಇಲ್ಲ ಅಂತಲ್ಲ, ಆದರೆ ಹೇಳಿದ್ದೀನಲ್ವ ನನ್ನ ಹಿಂದಿನ ವ್ಲಾಗಲ್ಲಿ, ನನಗೆ ಮೂಢನಂಬಿಕೆ ಇಲ್ಲ. ಹಂಗಾಗಿ ನಾನು ಅದನ್ನು ಜಾಸ್ತಿನೂ ನಂಬೋಕ್ಕೋಲ್ಲ. ಬಟ್ ಈ ಥರ ಒಂದು ರುಟೀನ್ಗಳು ಹೆಣ್ಮಕ್ಳಿಗೆ ತುಂಬ ಲಕ್ಷಣ ಅಂತ ಒಂದು ನನ್ನ ಒಂದು ಭಾವನೆ, ಚೆನ್ನಾಗಿರುತ್ತೆ ಅನ್ನೋಂಥದ್ದು. ಮನೆಗೆ ಎಲ್ಲ ಜವಾಬ್ದಾರಿ ತಗೊಂಡು ಗಂಡು ಮಕ್ಕಳು ನಿಂಗೆ ಏನು ಬೇಕಾದರೂ ಹೇಳು, ನಾನು ತ ಹೊರ್ಗಡೆಯಿಂದ ನಾನು ತಂದು ಕೊಡ್ತೀನಿ, ಹೊರ್ಗಡೆ ಕಾಲೇ ಇಡಬೇಡ ನಿನಗೆ ಅನ್ನೋಂಥ ಒಂದು ಗಂಡು ಮಗ ಇದ್ದು, ಅಥವಾ ಗಂಡು ಮಗ ಅಂದರೆ I mean ಗಂಡ ಅಥವಾ ತಂದೆ ಅಥವಾ ಅಣ್ಣ ತಮ್ಮ, ಈ ಒಂದು ಮಗ, ಈ ಒಂದು ಸ್ಥಾನದಲ್ಲಿರೋಂಥವ್ರು ಜವಾಬ್ದಾರಿ ತಗೊಂಡು ಹೆಣ್ಮಕ್ಳಿಗೆ ಸಾಥ್ ಕೊಟ್ಟರೆ ಅವರು ಒಂದು ಒಳ್ಳೆಯ ಜೀವನ, ಒಳ್ಳೆಯ ಒಂದು ಸಂಸ್ಕೃತಿನ ಅವರು ಬೆಳಕಿಗೆ ತರ್ಬೋದು ಅನ್ನೋ ಒಂದು ನನ್ನ ಒಂದು ಮನಸ್ಸಿನ ಒಂದು ಭಾವನೆ, ಒಂದು ಏನು ಹೇಳ್ತಾರೆ, ನನ್ನ ಒಂದು ಅನಿಸಿಕೆ. ಇವಾಗ ನಾನು ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಬಿಟ್ಟು ಸ್ನಾನಕ್ಕೆ ನೀರು ಕೂಡ ಇಟ್ಟಿದ್ದೆ. ನೀರನ್ನ ಕಾಯಿಸಿ ಇಟ್ಟಿದ್ದೆ ಆಲ್ರೆಡಿ, ಮುಂಚೆನೇ ನೀರು ಇಟ್ಬಿಟ್ಟು ಮಿಕ್ಕಿದ ಒಂದು ಕೆಲಸ ಎಲ್ಲ ಮಾಡಿಕೊಂಡೆ. ಸ್ನಾನನೂ ಕೂಡ ಆಯಿತು. ಐದು ಗಂಟೆ ಐದು ಕಾಲಾಗಿತ್ತು. ಇವತ್ತು ಸ್ವಲ್ಪ ಲೇಟ್ ಆಯಿತು ಅಷ್ಟೇನೆ. ಮುಂಚೆ ನನಗೆ ಐದು ಗಂಟೆಗೆ ಹಿಂದೆ ಒಂದು ವ್ಲಾಗಲ್ಲಿ ಸಿ ಫಸ್ಟ್ನೇ ಒಂದು ಪೂಜೆ ಐದು ಗಂಟೆಗೆ ನಂದು ಸ್ಟಾರ್ಟ. ಬೆಳಗಿನ ಒಂದು ಜಾವ ಮಾಡಿರೋಂಥ ಪೂಜೆ ಐದು ಗಂಟೆಗೆ ಮುಗ್ದೋಗಿತ್ತು. ಇವತ್ತೊಂದು ಐದು ಕಾಲಾಗಿತ್ತು ಆವಾಗ ಪೂಜೆ ಆಯಿತು. ನನಗೆ ರಂಗೋಲಿ ಬಿಡ್ತಾ ಕೂತ್ಕೊಂಡೆ ಸ್ವಲ್ಪ ಡಿಸೈನಾಗಿ, ಹಾಗಾಗಿ ಲೇಟ್ ಆಯಿತು ಅಷ್ಟೇ. ಈಗ ಇದೊಂದು ಪೂಜೆ ಅಂತ ಒಂದು ಮುಗಿದ್ರೆ ನಂಗೆ ಇನ್ನೂ ಒಂದು ಫುಲ್ ಖುಷಿ, ಸಂತೋಷ. ನಂಗೆ ಅದೇನೋ ಗೊತ್ತಿಲ್ಲ, ದೇವ್ರು ಒಳ್ಳೇದು ಮಾಡ್ತಾನೆ ಅಂತಲೇ ನಾನು ಮಾಡೋದಿಲ್ಲ, ಅಥವಾ ಕೆಟ್ಟದ್ದು ಮಾಡಿದ್ದಾನೆ ಅಂತ ನಾನು ಒತ್ತಾಯ ಮಾಡಿನೂ ನನಗೆ ಅಷ್ಟೊಂದು ಪ್ರೆಸರ್ ಆಗ್ತಾಯಿಲ್ಲ. ಏನೋ ಒಂದು ಈ ಥರ ಒಂದು ರುಟೀನು ಹೆಣ್ಮಕ್ಳಿಗೆ ಎಲ್ಲ ಪ್ರತಿಯೊಂದು ಹೆಣ್ಮಕ್ಳಿಗೂ ಈ ಥರನೇ ಇರಲಿ ಅಂತಲೂ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಅವರವರ ಒಂದು ಇಷ್ಟ. ಬಟ್ ಹೆಣ್ಮಕ್ಳು ಈ ಥರ ಇದ್ದರೆ ಒಂದು ನನಗೆ ಖುಷಿ, ಸಂತೋಷ. ಹೆಣ್ಮಕ್ಳು ಜವಾಬ್ದಾರಿ, ಮನೆ ಒಂದು ಮನೆ ಒಳಗಿನ ಒಂದು ಜವಾಬ್ದಾರಿ ತಗೊಂಡು ಅವರು ಇಷ್ಟು ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ, ಮನೆ ಒಂದು ಲಕ್ಷಣವಾಗಿರುತ್ತೆ. ಹೆಣ್ಮಕ್ಳು ಇದ್ದಾರೆ ಅನ್ನೋದಕ್ಕೆ ಇದು ಮನೆ ಒಂದು ಸಾಕ್ಷಿಯಾಗಿರುತ್ತೆ ಅಂತ ಒಂದು ನನ್ನ ಒಂದು ಅನಿಸಿಕೆ ಅಷ್ಟೇನೆ. ಬೆಳಗಿನ ಜಾವ ನಂದು ಪೂಜೆ ಅಂತೂ ಕಂಪ್ಲೀಟ್ ಆಯಿತು. ನೀವು ನೋಡ್ತಾ ಇರ್ಬೋದು, ಇವಾಗ ತಾನೇ ಬೆಳಕು ಕರೀತಾ ಇದೆ, ಬೆಳಕಾಗ್ತಾ ಇದೆ. ಇದಕ್ಕೂ ಮುಂಚೆನೇ ಹೋದ ವಾರ ಹೋದ ವೀಡಿಯೋದಲ್ಲಿ ನೀವು ಚೆಕ್ ಮಾಡಿ, ಹೋದ ಶುಕ್ರವಾರದ ಒಂದು ವಿಡಿಯೋದಲ್ಲಿ ನಾನು ತಲೆ ಒಣಸ್ಕೊಳ್ಳೋಂಥ ಮೂಮೆಂಟಲ್ಲಿ ತುಂಬಾ ಕತ್ಲಿತ್ತು. ಇವಾಗ ನಾನು ಪೂಜೆ ಎಲ್ಲ ಮುಗಿಸಿ ಬಂದ ನಂತರ ಹೊರಗಡೆ ನಿಂತ್ಕೊಂಡಾಗ ಇಷ್ಟು ಬೆಳಕು ಕರೆದಿತ್ತು. ಅದೊಂದು ಸ್ವಲ್ಪ ನನಗೆ ಬೇಜಾರು ಅಷ್ಟೇನೆ. ಕಾಫಿನೂ ಕೂಡ ಇನ್ನೂ ಕುಡ್ದಿಲ್ಲ. ಸ್ವಲ್ಪ ಈ ಒಂದು ವೆದರು, ಈ ಒಂದು ವಾತಾವರಣನ ಎಂಜಾಯ್ ಮಾಡೋಣ. ಈ ಒಂದು ಈ ಒಂದು ಅರ್ಲಿ ಮಾರ್ನಿಂಗ್, ಅದು ಶ್ರಾವಣದ ಮೊದಲನೇ ಶುಕ್ರವಾರದ ಒಂದು ಪೂಜೆ. ಎಲ್ಲಿ ಬೆಳಕು ಕರೆದಾಗ ಎಲ್ಲಿ ನೋಡಿದರೂ ಗಂಟೆ ಸೌಂಡು, ಎಲ್ಲಿ ನೋಡಿದ್ರೂ ಜನ ಎಲ್ಲರೂ ಬಾಗಿಲು ತೊಳೆದು ಮನೆಯೆಲ್ಲ ಮನೆ ಅಂಗಳದಲ್ಲಿ ರಂಗೋಲಿ ಬಿಟ್ಟು ಎಷ್ಟು ಚಂದವಾಗಿ ಅಲಂಕಾರವಾಗಿ ಮಾಡ್ತಾಯಿದ್ರು. ನೋಡ್ತಾ ಇದ್ದೆ ಸ್ವಲ್ಪ ಹೊತ್ತು ಆ ಒಂದು ಇದನ್ನು ಸವಿತಾ ಇದ್ದೆ ನಾನು, ಆ ಒಂದು ಅಂದ ಅನ್ನೋ ಅಂಥದ್ದು. ಸ್ವಲ್ಪ ಹೊತ್ತು ಹೊರಗಡೆ ಕಾಲ ಕಳೆದು ನನ್ನ ಮಗಳಿಗೆ ನೀರಿಟ್ಟಿದ್ದೆ. ನಂತರ ಒಳಗಡೆ ಬಂದು ಅವಳಿಗಿನ್ನೂ ನೀರು ಕಾದಿರಲಿಲ್ಲ. ಅಲ್ಲಿ ಅಷ್ಟೊತ್ತಿಗೆ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಕಾಫಿಗೆ ಇಟ್ಟಿದ್ದೀನಿ. ಕಾಫಿ ಅಂತೂ ರೆಡಿ ಆಯಿತು. ನನ್ನ ಮಗಳು ನಿಧಾನಕ್ಕೆ ಲೇಟಾಗಿ ಎದ್ಲು. ಯಾರಾದರೂ ಒಬ್ಬರು ಮನೆಯಲ್ಲಿ ಪೂಜೆ ಮಾಡಿದರೆ ಅಷ್ಟೇ ಸಾಕಲ್ವಾ? ಎಲ್ಲರೂ ಎದ್ದಿರಬೇಕು ಅಂತಂದರೆ ಎಲ್ಲರಿಗೂ ಸ್ಟ್ರೈನ್ ಕೊಡೋದಲ್ಲ. ಮನೆಯಲ್ಲಿ ಒಬ್ಬರು ಹೆಣ್ಮಕ್ಳು ಮನೆಯೆಲ್ಲ ಮನೆಯ ಒಳಗಡೆ ಏನು ಜವಾಬ್ದಾರಿ ತಗೊಂಡಿರ್ತಾರೋ ಅವರು ಈ ಒಂದು ಕೆಲಸನ ಮಾಡಿದರೆ ಅಷ್ಟು ಸಾಕಾಗುತ್ತೆ. ನೆಕ್ಸ್ಟ್ ಟೈಮ್ ಮನೇಲಿದ್ದಂಥ ಮೆಂಬರ್ಸ್ ಏನಿರ್ತಾರೋ ಅವರು ನಿಧಾನಕ್ಕೆ ಸ್ನಾನ ಮಾಡ್ಕೋಬೋದು, ಆಮೇಲೆ ದೇವ್ರ ಪೂಜೆ ಮಾಡ್ಬೋದು. ಸರಿಯಾಗಿ ಎಂಟು ಎಂಟೂವರೆ ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಹೋದರೆ ಅದು ಸಾಕು. ಅಷ್ಟೊತ್ತಿಗೆಲ್ಲ ಯಾವಾಗ ತಾನೇ ಬರ್ತಾ ಇರ್ತಾರೆ. ಅಷ್ಟೊತ್ತಿಗೆ ನನಗೆ ಕರೆಕ್ಟ್ ಟೈಮ್ ಆಯಿತು. ಈಗ ಒಂದು ಕಾಫಿ ಅಂತೂ ರೆಡಿ ಆಯಿತು. ಬಿಸಿ ಬಿಸಿ ಕಾಫಿನ ಕುಡಿಯೋಣ ಅಂತೇಳಿ ನೋಡಿ ಕಾಫಿ ಎಷ್ಟು ಚೆನ್ನಾಗಾಗಿದೆ. ಈ ಒಂದು ಚಳಿಗೆ ಬೆಳ ಬೆಳಿಗ್ಗೆ ತಲೆ ಸ್ನಾನ ಮಾಡಿರೋದಕ್ಕೂ ಅದಕ್ಕೂ.
ಹಾಯ್ ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನದಿಂದ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ಹತ್ತು ಮುಕ್ಕಾಲು, ಇನ್ನು ಏನು ತಿಂಡಿ ಇಲ್ಲ, ಏನೂ ಇಲ್ಲ. ನಾನು ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದಿದ್ದು ಗೊತ್ತಾ? ಎಷ್ಟು ಅಂತಂದರೆ ನಾಲ್ಕು ನಾಲ್ಕೂವರೆಗೆ ಎದ್ದಿದ್ದು ನಾನು. ಹತ್ತು ಮುಕ್ಕಾಲಾದರೂ ಕೂಡ ಇನ್ನು ನಾವು ತಿಂಡಿ ತಿಂದಿಲ್ಲ. ದೇವಸ್ಥಾನದ ಪೂಜೆ ಅಂತೂ ಆಯಿತು. ಅನ್ನ ಮಾಡೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ನಾನು ಏನು ಮಾಡೋದು ಅಂದರೆ ಸ್ವಲ್ಪ ಮೊಸರು ತೊಗೊಂಬಂದೆ, ಕಾಲು ಲೀಟ್ರ್ ಮೊಸರು. ಆಮೇಲೆ ಇಲ್ಲಿಗೆ ಬಂದಮೇಲೆ ಐಡಿಯಾ ಬಂತು, ಮೊಸರು ಒಗ್ಗರಣೆ ಹಾಕಿದರೆ ಚೆನ್ನಾಗಿರ್ತಿತ್ತು, ಈಸಿ ಆಗೋದು ಅಂತ. ಕಾಲು ಲೀಟ್ರ್ ಮೊಸರು ಸಾಕಾಗೋದಿಲ್ಲ ಒಗ್ಗರಣೆ ಹಾಕೋದಕ್ಕೆ. ಅದಕ್ಕೋಸ್ಕರ ನಾನು ಏನು ಮಾಡೋಣ ಅಂತ ಅಂದರೆ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿತ್ರಾನ್ನ ಯಾವ ಚಿತ್ರಾನ್ನ ಅಂದರೆ ಅವರೆಕಾಳು ಚಿತ್ರಾನ್ನ. ನಿನ್ನೆ ಒಂದು ಕೆ ಜಿ ಅವರೆಕಾಳು ತೊಗೊಂಬಂದೆ, ಒಂದೂವರೆ ಕೆ ಜಿ ಐವತ್ತು ರೂಪಾಯಿಗೆ. ಅವು ಇನ್ನೂ ಹೊರಗಡೆನೇ ಇದ್ದಾವೆ, ಸುಲಿದಿಲ್ಲ. ಈಗ ನಾನು ನನ್ನ ಮಗಳು ಕೂತ್ಕೊಂಡು ಸುಲಿಬೇಕು. ನಾನು ನನ್ನ ಮಗಳು ಕೂತ್ಕೊಂಡು ನೋಡಿ, ಆ ಬೆಂಚ್ ಕೆಳಗಡೆ ಗ್ರೀನ್ ಕಲರಲ್ಲಿ ಇದೆಯಲ್ಲ ಅದು ಅವರೆಕಾಯಿ. ಅವರೆಕಾಯಿನ ಸುಲಿದು ಅವರೆಕಾಳು ಚಿತ್ರಾನ್ನ ಮಾಡಿ ನನ್ನ ಮಗಳಿಗೆ ಬೇಗ ತಿಂಡಿ ಹಾಕ್ಕೊಡ್ಬೇಕು. ಎಷ್ಟೊತ್ತಾಯಿತು ತಿಂಡಿನೇ ತಿಂದಿಲ್ಲ. ನೋಡಿ ಇವತ್ತು ನಾನು ಹಾಕಿದಂಥ ರಂಗೋಲಿ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಈ ಥರ ರಂಗೋಲಿ ನಾನು ಹಾಕಿರೋದು, ಡೈಲಿ ನನ್ನ ಮಗಳು ಹಾಕ್ತಿದ್ಲು, ಇವತ್ತು ನಾನು ಹಾಕಿದ್ದೀನಿ. ಏನಕ್ಕೆ ಅಂತಂದರೆ ನಾನು ಬೇಗ ಎದ್ದು ಬಾಗಿಲು ತೊಳೆದೆ ಅಲ್ವಾ, ಹಾಗಾಗಿ ನಾನು ಬಿಟ್ಟೆ. ಇಲ್ಲಾಂದರೆ ನನ್ನ ಮಗಳೇ ಡೈಲಿ ಬಿಡೋದು ರಂಗೋಲಿ ಎಲ್ಲ, ಬಾಗಿಲು ತೊಳೆದು ರಂಗೋಲಿ ಬಿಡೋದು ನನ್ನ ಮಗಳೇನೆ.
ಹೋದ ಸಲ ಮೂರು ಗಂಟೆಗೆ ಎದ್ದಿದ್ದೆ ಅನಿಸುತ್ತೆ ಹೋದ ವಾರ. ಈ ವಾರ ನಾನು ಸ್ವಲ್ಪ ನಾಲ್ಕೂವರೆಗೆ ಎದ್ದೆ, ಹಂಗಾಗಿ ಲೇಟ್ ಆಗಿರ್ಬೋದು ಅಷ್ಟೇನೆ. ಲೇಟ್ ಆಯಿತು ಒಟ್ಟು ಇವತ್ತು. ನಾನು ಪೂಜೆ ಮಾಡೋದಂತಂದರೆ ಇನ್ನು ಸ್ವಲ್ಪ ಅಲ್ಲೇ ಬೆಳಕು ಒಂದು ಪಾಯಿಂಟ್ ಅಷ್ಟು ಟೂ ಪಾಯಿಂಟ್ ಅಷ್ಟು ಬೆಳಕು ಕರಿತಾ ಇತ್ತು, ಬೆಳಗಿನ ಜಾವ ಆಗ್ತಾಯಿತ್ತು. ಬಟ್ ಆದರೆ ಪೂರ್ತಿ ಬೆಳಕಾಗಿರಲಿಲ್ಲ. ನಾನು ಪೂಜೆ ಮಾಡೋ ವ್ಲಾಗ ನಾನು ಪೂಜೆ ಮಾಡ್ತಿರುವಾಗ ನೀವು ನೋಡ್ಬೋದು ಅಷ್ಟೊಂದು ಬೆಳಕು ಕರೆದಿರಲಿಲ್ಲ. ನನಗೆ ಫುಲ್ ಕತ್ಲಿರ್ಬೇಕಾದ್ರೆ ಪೂಜೆಯನ್ನು ಮುಗಿಸ್ಬಿಡ್ಬೇಕು ಅನ್ನೋ ಒಂದು ಆಸೆ, ಬಟ್ ಅದು ಇವತ್ತು ಈಡೇರಲಿಲ್ಲ. ನೆನ್ ಹೋದ ವಾರ ಆಯಿತು, ಇರಲಿ ಬಿಡಿ. ಇವಾಗ ಬೇಗ ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ನನ್ನ ಮಗಳಿಗೆ ಚಿತ್ರಾನ್ನ ಮಾಡಿ. ಕರೆಂಟ್ ಇಲ್ಲ, ನಾನು ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಂದರೆ ಅವರೆಕಾಳು ಚಿತ್ರಾನ್ನ, ನಾನು ಅವರೆಕಾಳು ಗೊಜ್ಜು ಅವರೆಕಾಳು ಚಿತ್ರಾನ್ನ ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಂದರೆ ಕರೆಂಟ್ ಇಲ್ಲ. ಆದರೂ ಟ್ರೈ ಮಾಡ್ತೀನಿ, ಎಷ್ಟು ಕ್ಯಾಪ್ಚರ್ ಆಗುತ್ತೋ ಎಷ್ಟು ಇಷ್ಟರ ಮಟ್ಟಿಗೆ ಟ್ರೈ ಮಾಡ್ತೀನಿ ಮಾಡೋದಕ್ಕೆ. ಇಲ್ಲಿಷ್ಟೇ ಬೆಳಕಿರೋದು, ಕರೆಂಟ್ ಇಲ್ಲದ ಕಾರಣ. ಕರೆಂಟ್ ಯಾಕೋ ಮೂರು ದಿನದಿಂದ ವಿಪರೀತ ಕರೆಂಟ್ ತೆಗಿತಾ ಇದ್ದಾರೆ. ತೆಗ್ದು ಮಕ್ಕಿ ಒಂದು ಗಂಟೆ ಎರಡು ಗಂಟೆ ಆದ್ರೂ ಕೊಡೋದಿಲ್ಲ, ಹಿಂಗೆ ಮಾಡ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಅವರೆಕಾಯಿ ಸುಲಿಬೇಕು, ಸುಲಿಬಿಟ್ಟು ಮತ್ತೆ ನಾನು ನೆಕ್ಸ್ಟ್ ಸಿಗ್ತೀನಿ.
ಅವರೆಕಾಯಿ ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದ ನಾನು ನೋಡೇ ಇರಲಿಲ್ಲ. ಆದರೆ ಅಬ್ಸರ್ವ್ ಮಾಡ್ತಾಯಿದ್ದೆ ಮಾರ್ಕೆಟ್ಗೆ ಹೋದಾಗೆಲ್ಲನೂ. ಹೋದ ವರ್ಷ ಮಾತ್ರ ವರ್ಷ ಪೂರ್ತಿ ನಾನು ಸ ಅವರೆಕಾಯಿನ ಮಾರ್ಕೆಟಲ್ಲಿ ನೋಡೇ ನೋಡಿದ್ದೀನಿ. ಅವರೆಕಾಯಿ ಇಲ್ಲ ಅನ್ನೋ ಅಂಥ ಟೈಮೇ ಇರಲಿಲ್ಲ. ಆ ಥರ ಒಂದು ಮಾರ್ಕೆಟಿಗೆ ಹೋದ ಸರ್ತಿಗೆಲ್ಲನೂ ಅವರೆಕಾಯಿ ಸಿಗ್ತಾಯಿತ್ತು. ಈ ಸಲ ಈ ಒಂದು ಮೂರು ತಿ ಮೂರಿಂದ ನಾಲ್ಕು ತಿಂಗಳು ಅವರೆಕಾಯಿನೇ ಕಾಣಲಿಲ್ಲ. ನಾನು ಹೋದ ತಿಂಗಳು ಜ್ಞಾಪಿಸ್ಕೊಂಡೆ, ಏನಕ್ಕೂ ಅವರೆಕಾಯಿನೇ ಕಾಣ್ತಾ ಇಲ್ಲ, ಸಂಕ್ರಾಂತಿ ಹಬ್ಬ ಆದಮೇಲೆ ಈ ಕಡೆ ನಾನು ನೋಡಿದ್ದೆ ಕಮ್ಮಿ ಅಂತ ಅನ್ನಿಸ್ತು ನನಗೆ. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ, ಸೊ ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕಿ ಅವು ಚಿಟಪಟ ಅಂದ ನಂತರ ನಾನು ಅವರೆಕಾಳು ಏನಿದೆ ಅವನ್ನ ವಾಶ್ ಮಾಡಿಬಿಟ್ಟು ತೊಳೆದು ಅದನ್ನು ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಯಾಕಂದರೆ ಅದು ಸಿಡಿತವೆ ಜಾಸ್ತಿ, ಹಂಗಾಗಿ ಸ್ವಲ್ಪ ಅದು ಎಣ್ಣೆಯಲ್ಲಿ ಏನು ಸಿಡಿತಾವೋ ಅದೆಲ್ಲನ ಸಿಡಿಯೋವರೆಗೂ ನಾನು ಪ್ಲೇಟ್ನ ಬಾಯಿ ಮುಚ್ಚಿಟ್ಟಿದ್ದೆ. ಇಲ್ಲಾಂದರೆ ಫುಲ್ಲು ಅಡುಗೆ ಮನೆ ಫುಲ್ಲು ಸಿಡಿತಾ ಹೋಗುತ್ತೆ, ಎಣ್ಣೆ ಎಲ್ಲ ಆಗುತ್ತೆ ಅಂತೇಳ್ಬಿಟ್ಟು. ನಂತರ ಅದೆಲ್ಲ ಸಿಡಿ ಚಿಟಪಟ ಅಂತ ಅದು ಕೂಡ ಸಾಸಿವೆ ಥರನೇ ಚಿಟಪಟ ಅಂತ ಸಿಪ್ಪೆಲ್ಲ ಬಿಟ್ಕೊಳ್ಳೋವರೆಗೂ ಚಿಟಪಟ ಅಂತ ಸಿಡಿದ ನಂತರ ನಾನು ಕರಿಬೇವು ಹಾಕಿ ಹಸ್ರುಗಾಯಿ ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಜಾಸ್ತಿ ಎಣ್ಣೆಯಲ್ಲಿ ಜಾಸ್ತಿ ಹೊತ್ತು ಬೇಯಿಸಿದರೆ ಅದು ತುಂಬ ಗಟ್ಟಿ ಆಗಿಬಿಡುತ್ತೆ ಕಡಲೆಬೇಳೆ ಥರ. ಅಷ್ಟೊಂದು ಮಾಡಬಾರ್ದು, ನಮಗೆ ಸ್ವಲ್ಪ ಸ್ಮೂತ್ನೆಸ್ ಇರಬೇಕು. ಅಲ್ಲಿವರೆಗೂ ನಮಗೆ ಅವರೆಕಾಳನ್ನ ನಾವು ಬಾಣಲಿಯಲ್ಲಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಹಸ್ರುಗಾಯಿ ಹಾಕಿದ ನಂತರ ಸ್ವಲ್ಪ ಈರುಳ್ಳಿನೂ ಹಾಕಿ, ಹಿಂದೆನೇ ಟೊಮೊಟೊನೂ ಕೂಡ ಟೊಮೊಟೊನೂ ಕೂಡ ಸಣ್ಣದಾಗಿ ಸ್ಲೈಸ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕಿ ಉಪ್ಪು ಹಾಕ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಅದು ಎಲ್ಲ ಹೊಂದ್ಕೊಳ್ಳಿ, ಉಪ್ಪು ಖಾರ ಹುಳಿ ಅರಿಶಿನ ಇದೆಲ್ಲನೂ ಕೂಡ ಚೆನ್ನಾಗಿ ಹೊಂದ್ಕೋಬೇಕು. ಇವಾಗ ಎಷ್ಟು ನೀರಿನ ಅಂಶ ಇದೆ ನೋಡಿ, ಇದೆಲ್ಲನೂ ಕೂಡ ಸ್ವಲ್ಪ ಡ್ರೈ ಆಗಿಬಿಟ್ಟು ಅದು ಎಲ್ಲ ಎಳ್ಕೋಬೇಕು. ಅದು ಉಪ್ಪು ಹುಳಿ ಖಾರ ಎಲ್ಲದು ಪ್ರತಿಯೊಂದಕ್ಕೂ ಕೂಡ ಎಳ್ಕೊಳೋವರೆಗೂ ನಾನು ಚೆನ್ನಾಗಿ ಬೇಯಿಸ್ಕೊತೀನಿ. ಇವಾಗ ಸ್ವಲ್ಪ ಕೊತ್ತಂಬರಿನೂ ಕೂಡ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ನಾನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಇದಷ್ಟು ಕೂಡ ಅದು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಲಿ. ಅದಕ್ಕೆ ನಾನು ಇವಾಗ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಐದರಿಂದ ಆರು ಏಳು ನಿಮಿಷ ನಾನು ಚೆನ್ನಾಗಿ ಬೇಯಿಸ್ತೀನಿ. ಇವಾಗ ಚೆನ್ನಾಗಿ ಬೆಂದಿದೆ ನೋಡಿ, ಆಗಲೇ ಯಾವ ಥರ ಏನು ಎಲ್ಲ ತೇವಾಂಶ ಎಲ್ಲ ಇತ್ತು, ಇವಾಗೆಲ್ಲ ಚೆನ್ನಾಗಿ ಡ್ರೈ ಆಗಿದೆ, ಚೆನ್ನಾಗಿ ಎಲ್ಲ ಅವರೆಕಾಳು, ಹಸಿರುಗಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪ್ರತಿಯೊಂದು ಏನು ನಾನು ಹಾಕಿದ್ದಂಥ ಐಟಮ್ಸ್ ಎಲ್ಲನೂ ಕೂಡ ಉಪ್ಪು, ಹುಳಿ, ಖಾರ ಎಣ್ಣೆ ಒಳಗೆ ಚೆನ್ನಾಗಿ ಬೆಂದು ನೀರಿನ ಅಂಶ ಕಮ್ಮಿ ಆಗಿದೆ.
ಹೋಗು ಬಂದಿಲ್ಲ. ಬೆಳಗ್ಗೆ ಯಾರೋ ಖಾರ ನೋಡಿದ್ರು,
ಇವಾಗ ಇದು ಚಿತ್ರಾನ್ನ ಗೊಜ್ಜು, ಅವರೆಕಾಳಿನ ಒಂದು ಚಿತ್ರಾನ್ನ ಗೊಜ್ಜು ರೆಡಿಯಾಗಿದೆ. ನಾನು ಇವಾಗ ನನ್ನ ಮಗಳಿಗೆ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ, ಬಟ್ ತಿಂಡಿಗೆ. ಬಟ್ ಆದರೆ ಇದನ್ನು ನಾನು ಮಿಕ್ಸ್ ಮಾಡಿ ಕಲ್ಸೋಕ್ಕಾಗಲಿಲ್ಲ, ನನಗೆ ಯಾಕೋ ಸಾಕಾದಂಗಾಗಿತ್ತು. ಇನ್ನೊಂದು ನನ್ನ ಮಗಳಿಗೆ ಮಿಕ್ಸ್ ಮಾಡಿ ಕಲಿಸ್ಕೊಡೋದ್ಕಿಂತ ಈ ಥರ ಅನ್ನದ ಮೇಲೆ ಗೊಜ್ಜು ಹಾಕ್ಕೊಟ್ರೆ, ಚಿತ್ರಾನ್ನದ ಗೊಜ್ಜು ಹಾಕ್ಕೊಟ್ರೆ ಅವಳಿಗೆ ಇಷ್ಟಪಡ್ತಾಳೆ. ಹಂಗಾಗ್ಬಿಟ್ಟು ಅದೇ ಥರನೇ ಮಾಡಿಕೊಟ್ಟೆ. ಅನ್ನ ಅನ್ನ ಹಾಕ್ಬಿಟ್ಟು ಅದ್ರ ಮೇಲೆ ಚಿತ್ರಾನ್ನ ಗೊಜ್ಜು ಹಾಕ್ಕೊಟ್ರೆ ಅವಳು ಎಷ್ಟು ಬೇಕೋ ಅಷ್ಟು ಕಲ್ಸ್ಕೊಂತಾಳೆ. ನನಗೆ ಕಲ್ಸ್ಕೋಕ್ಕೂ ಕೂಡ ನಂಗೆ ಆಗ್ತಾಯಿರಲಿಲ್ಲ, ಬೆಳಗ್ಗೆ ಬೇಗ ಎದ್ದಿದ್ದರಿಂದ ಹಂಗಾಗಿ ಹಾಗೆ ಹಾಕ್ಕೊಟ್ಟೆ. ಸರಿ ಅಂತ ಅವಳಿಗೆ ಅದು ಕೂಡ ಇಷ್ಟ ಅಲ್ವಾ, ಹಾಗಾಗಿ ಅವಳು ಕೂಡ ಆಯಿತು ಅಂತಂದ್ಲು, ಹಾಗೆ ಹಾಕ್ಕೊಟ್ಟೆ ನಾನು. ಇವಾಗ ಸ್ವಲ್ಪ ಹೊತ್ತು ಮಧ್ಯಾಹ್ನ ರೆಸ್ಟ್ ತಗೊಂಡು ಸಾಕಾದಂಗೆ ಆಗಿತ್ತು ನನಗೆ. ನಿನ್ನೆ ರಾತ್ರಿ ಹೇಳಬೇಕು ಅಂತಂದರೆ ನೀವು ನಂಬ್ತಿರಿಲ್ಲ ಗೊತ್ತಿಲ್ಲ, ನನಗೆ ಸುಮ್ಮ ಹಿಂಗೆ ಕುತ್ಕೊಂಡ್ರೆ ಸಾಕು, ನಾನು ಕುತ್ಕೊಂಡ್ರು ಕೂಡ ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ನನಗೆ ನಿದ್ದೆ ಬರ್ತಾಯಿತ್ತು. ಅಷ್ಟು ನನಗೆ ರಾತ್ರಿ ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಅಲ್ಲಿವರೆಗೂ ಎಡಿಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಂಥದ್ದು. ಮತ್ತು ನಾಲ್ಕು ಗಂಟೆ ನಾಲ್ಕೂವರೆ ಹಂಗೆ ನಾನು ಎದ್ದು ಮತ್ತು ಅಪ್ಲೋಡ್ಗೆಲ್ಲ ಹಾಕಿ ಎಷ್ಟು ತ್ರಾಸಾಯಿತು ಅಂತಂದರೆ, ಮನೆಗಳ್ದು ಕೆಲಸನೇ ನಮ್ಗೆ ಇಷ್ಟು ತ್ರಾಸಾಗಿ ಹಿಡೀತು, ನಮಗೆ ನಿದ್ದೆ ಅನ್ನೋದೇ ಇರಲಿಲ್ಲ. ನಾನು ದೇವಸ್ಥಾನಕ್ಕೆ ಹೋಗಿ ಬಂದರೆ ಸಾಕಪ್ಪ, ಯಾವ ಚಿತ್ರಾನ್ನ ಬೇಡ, ಅಡುಗೆನೂ ಬೇಡ, ಸುಮ್ಮನೆ ಮಲ್ಕೊಂಬಿಡ್ಬೇಕು ಬೆಳಗ್ಗೆಯಿಂದ ದೇವಸ್ಥಾನಕ್ಕೆ ಹೋಗಿ ಬಂದು ಸಾಯಂಕಾಲದವರೆಗೂ ಅನ್ನೋಷ್ಟು ಸ್ಟ್ರೈನ್ ಆಗಿತ್ತು ನನಗೆ. ಅದರಲ್ಲೂ ಕೂಡ ಸುಮಾರು ನಾನು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ನಾನು ಮಲ್ಕೊಂಡವಳು ಎರಡು ಎರಡೂವರೆ ಹಂಗೆ ಎದ್ದೆ. ಆಮೇಲೆ ಬೇರೆ ಕೆಲಸ ಇರುತ್ತೆ, ಬೇರೆ ಕೆಲಸ ಇತ್ತು ಅಂತಂದರೆ ಎಷ್ಟೇ ಸ್ಟ್ರೈನ್ ಆಗಿದ್ದರೂ ಕೂಡ ನನಗೆ ನಿದ್ದೆ ಅನ್ನೋದೇ ಬರೋಲ್ಲ. ಬಟ್ ಆದರೆ ನಿನ್ನೆ ನನ್ನ ಪಾಡು ನನ್ನ ಮಗಳು ನೋಡಿ ಅಯ್ಯೋ ಪಾಪ ಅಂತ ಪಾಪ ಅವಳು ಎಷ್ಟು ನೊಂದ್ಕೊಂಡ್ಲು, ಅಷ್ಟು ನಂಗೆ ನಿದ್ದೆ ಬರ್ತಾಯಿತ್ತು. ಎಡಿಟ್ ಮಾಡೋಕ್ಕೂ ಆಗ್ತಾಯಿಲ್ಲ ನನ್ನ ಕೈಲಿ, ಅದು ವಾಯ್ಸ್ ಓವರ್ ಕೊಡೋಕ್ಕೂ ಆಗ್ತಾಯಿಲ್ಲ. ನೆನ್ನೆ ರಾತ್ರಿ ಅಷ್ಟು ನನಗೆ ಇದಾಗಿತ್ತು. ಈಗಲೂ ಕೂಡ ಸುಮಾರು ಹೊತ್ತಾಗೋಗಿದೆ. ಈ ಒಂದು ಯೂಟ್ಯೂಬ್ ಕೆಲಸ ಅಂದರೆ ಸುಮ್ಮನೆ ಅಲ್ಲ, ಭಾಳ ತ್ರಾಸು, ಭಾಳ ಹೆವಿ ಇರುತ್ತೆ ಇದು ಕೆಲಸ. ಮನೆಗಳ್ದು ನೋಡ್ಕೊಂಡು ಯೂಟ್ಯೂಬ್ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಇದೆ ಅಂತಲೇ ಹೇಳ್ಬೋದು. ಹಂಗಾಗಿ ಇನ್ನೊಂದು ಕೆಲಸ ಪೆಂಡಿಂಗ್ ಇದೆ. ಮನೆಗೆ ಸಾಯಂಕಾಲ ಸಾಂಬಾರು ಮಾಡಬೇಕು, ಅವರೆಕಾಳು ತಂದಿದ್ದೀನಿ, ಅದು ಹೊರಗಡೆ ಬೇರೆ ಇಟ್ಟಿದ್ದೆ ನಾನು. ಅದು ಹೊರಗಡೆ ಇಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಆದರೆ ಇಲ್ಲಿ ಕೋತಿಗಳು ಬರ್ತವೆ, ಅವೆಲ್ಲನ ಎಳ್ದಾಡೋದು ಅದು ಎಳ್ದಾಡೋದು ಹಿಂಗೆಲ್ಲ ಮಾಡ್ತವೆ. ಇದನ್ನೆಲ್ಲ ಅತ್ತ ಇತ್ತ ಎಸ್ತೋಗ್ಬಿಟ್ರೆ ಹೆಂಗೆ ಅನ್ನೋದು ಒಂದಿತ್ತು. ಅದು ಪ್ರತಿ ಒಂದು ಶುಕ್ರವಾರ ಶನಿವಾರ ಎಂಡಿಂಗಲ್ಲಿ ಹೊರಗಡೆ ಬರ್ತವೆ ಕೋತಿಗಳು, ಮಿಕ್ಕಿ ಟೈಮಲ್ಲಿ ಅಷ್ಟಾಗಿ ಕಾಣಿಸ್ಕೊಳ್ಳೋದಿಲ್ಲ ಇಲ್ಲಿ. ಹಂಗಾಗಿ ನನಗೆ ಎದ್ದು ಹೋಗಿ ನನಗೆ ಅವರೆಕಾಳನ್ನ ಒಳಗಡೆ ಇಡೋಕ್ಕೂ ನನಗೆ ಆಗ್ತಾ ಇರಲಿಲ್ಲ. ನನ್ನ ಮಗಳಿಗೆ ಹೇಳ್ದೆ, ಅದಕ್ಕೆ ಹೋಗ್ಬಿಟ್ಟು ಏನಾದರೂ ಟಬ್ ಏನಾದರೂ ಮುಚ್ಚಿಡಮ್ಮ ಅಂತ. ಅಲ್ಲಿಗೂ ಹಂಗೆ ನಾನು ಹೆಂಗೆ ಗೆಸ್ ಮಾಡಿದ್ನೋ ಅದೇ ಥರ ಕೋತಿಗಳು ಬಂದು ಬಾಳೆಹಣ್ಣೆಲ್ಲ ತಿಂದು ಅಲ್ಲಿ ಇಲ್ಲಿ ಎಲ್ಲ ಬಾಳೆಹಣ್ಣಿನ ಸಿಪ್ಪೆಲ್ಲ ಎಸ್ದು ರಾಮಾಯಣ ಮಾಡ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಾಯಿದ್ವು ನಾನು ಎದ್ದು ನೋಡೋ ಅಷ್ಟೊತ್ತಿಗೆ. ಇವಾಗ ನಾನು ಅವರೆಕಾಳನ್ನ ಎಲ್ಲ ಸುಲಿದು ರೆಡಿ ಮಾಡಿ ಒಂದು ಕಡೆ ಒಂದು ಎಲ್ಲ ಕೇರಿ ಅದು ಹುಳ ಸಿಪ್ಪೆ ಕೆಟ್ಟದ್ದು ಕೆಟ್ಟಿರೋಂಥ ಕಾಳನ್ನೆಲ್ಲ ತೆಗೆದು ಒಂದು ಹಸನು ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಮಿಕ್ಸಿಗೆ ಹಾಕೊಳೋದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಕಾಯಿ, ಟೊಮೊಟೊ, ಕೊತ್ತಂಬರಿ ಮತ್ತು ಸ್ವಲ್ಪ ಈರುಳ್ಳಿ ಇಷ್ಟೆಲ್ಲದನ್ನು ಹಾಕಿ ನಾನು ಫಸ್ಟು ಒಂದು ಸಲ ಮಿಕ್ಸ್ ಮಾಡ್ಕೊತೀನಿ. ಯಾಕಂದರೆ ಈಗಲೇ ತಕ್ಷಣಕ್ಕೆ ಪ ಏನಿದೆ ಮಸಾಲೆ ಐಟಮ್ಸ್ ಏನಿದೆ, ಖಾರದ ಪುಡಿ, ಧನಿಯಾ ಪುಡಿ ನಾನು ಹಾಕೋದಿಲ್ಲ. ಒಂದು ರೌಂಡು ಈ ಒಂದು ತರಕಾರಿ ಎಲ್ಲನೂ ಮಿಕ್ಸಿಗೆ ಹಾಕೊಂಡ ನಂತರ ನಾನು ಒಂದು ಸ್ಪೂನು ಖಾರದ ಪುಡಿ, ಒಂದು ಸ್ಪೂನು ಸಾಂಬಾರು ಪುಡಿ ಹಾಕಿದ್ದೀನಿ. ಇದಕ್ಕೆ ಜಾಸ್ತಿ ಸ್ಪೈಸಿ ಅಂಥದ್ದು ಜಾಸ್ತಿ ಆ್ಯಡ್ ಮಾಡಿಲ್ಲ, ಒಂದು ಒಂದೇ ಒಂದು ಹಸ್ರುಕಾಯಿ ಮಾತ್ರ ಹಾಕ್ಕೊಂಡಿದ್ದೀನಿ.
ಖಾರ ಸ್ವಲ್ಪ ಇಷ್ಟ, ತೀರಾ ನಮ್ಗೆ ಎಷ್ಟೇ ಓವರ್ ಆಗಿತ್ತು ಬಟ್ ಖಾರ, ಆದರೆ ಖಾರ ಇಲ್ದಲೇ ಊಟ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಹಂಗಾಗಿ ಸ್ವಲ್ಪ ಖಾರ ಕೊಡುತ್ತೆ ಹಸಿರುಕಾಯಿ ಹಾಕಿದರೆ ಸಾಂಬಾರು ಪುಡಿ ಜೊತೆಗೆ ಒಂದು ಹುಳಿ ಸಾಂಬಾರಿಗೆ. ಹಂಗಾಗಿ ನಾನು ಒಂದೇ ಒಂದು ಹಾಕಿದ್ದೆ, ಆದರೂ ಕೂಡ ಅಷ್ಟೊಂದು ಖಾರ ಆಗಿರಲಿಲ್ಲ, ಮೀಡಿಯಮ್ಮಾಗಿ ಪರವಾಗಿಲ್ಲ, ಸುಮಾರಾಗಿತ್ತು. ನನ್ನ ಮಗಳಿಗೂ ಕೂಡ ಬಾಯಿ ತುಂಬ ಹುಣ್ಣಾಗಿದೆ, ಬಾಯಿ ತುಂಬ ಗುಳ್ಳಾಗಿದೆ ಅವಳು ಪಾಪ ಆ ಅನ್ನೋಕ್ಕೂ ಆಗ್ತಾಯಿಲ್ಲ, ಮಾತಾಡೋಕ್ಕೂ ಆಗ್ತಾಯಿಲ್ಲ. ಅದರಲ್ಲೂ ಕೂಡ ಸೊ ಒಂದು ಕಮ್ಮಿ ಕ್ವಾಂಟಿಟಿಯಲ್ಲೇ ನಾನು ಖಾರನ ಮಾಡಿದ್ದೀನಿ, ಜಾಸ್ತಿ ಮಾಡಿಲ್ಲ. ಇವಾಗ ನಾನು ಒಂದು ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಅದನ್ನೆಲ್ಲ ಚಿಟಪಟ ಅಂತ ಸಿಡಿದ ನಂತರ ನಾನು ಕರಿಬೇವು ಹಾಕ್ತಾಯಿದ್ದೀನಿ. ಈಗ ಕಾಳಿಗೆ ನಾನು ಒಗ್ಗರಣೆ ಹಾಕ್ಬಿಟ್ಟು ಮಸಾಲೆಲ್ಲ ಹಾಕಿ ಎತ್ತಿಡಬೇಕಲ್ವ, ಹಂಗಾಗಿ ಇವಾಗ ಸ್ವಲ್ಪ ಈರುಳ್ಳಿನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಬೇರೆ ತರಕಾರಿ ಇಲ್ಲ ಕಾಳಿನ ಜೊತೆಗೆ, ಹಂಗಾಗಿ ನಾನು ಜಾಸ್ತಿ ಸಾಂಬಾರಿಗೆ ಈರುಳ್ಳಿ ಹಾಕೋದು ಕಮ್ಮಿ ಅಂತಲೇ ಹೇಳ್ಬೋದು. ಈ ಒಂದು ಕಾಳಿಗೆ ನಾನು ಏನಕ್ಕೆ ಈರುಳ್ಳಿ ಹಾಕ್ತೀನಿ ಅಂದರೆ, ಇದರಲ್ಲಿ ಈ ಕಾಳು ಬಿಟ್ಟರೆ ಕರಿಬೇವು ಬಿಟ್ಟರೆ ಬೇರೆ ಏನೂ ಸಿಗೋಲ್ಲ, ಮಸಾಲೆ ಸಾಂಬಾರು ಬಿಟ್ಟರೆ, ತಿಳಿ ಸಾರು ಬಿಟ್ಟರೆ. ಹಂಗಾಗಿ ಸ್ವಲ್ಪ ಏನಾದರೂ ಇರಲಿ, ಆಲೂಗಡ್ಡೆನೂ ಹಾಕಿಲ್ಲ, ಬದನೆಕಾಯಿನೂ ಹಾಕಿಲ್ಲ ನಾನು. ಒಂದು ಸ್ವಲ್ಪ ಈರುಳ್ಳಿ ಇರಲಿ ಅಂತ ನಾನು ಈರುಳ್ಳಿ ಹಾಕಿ ಮತ್ತು ಕಾಳು ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಸೊ ಒಂದು ಎರಡು ರೌಂಡ್ ತಿರುಗಿಸಿದ ನಂತರ ಉಪ್ಪು ಹಾಕಿದ್ದೀನಿ. ಇವಾಗ ಇದನ್ನು ಕೂಡ ಚೆನ್ನಾಗಿ ನಾನು ಮಿಕ್ಸ್ ಮಾಡಿ ಎಣ್ಣೆ ಮತ್ತು ಉಪ್ಪು ಎಲ್ಲ ಕಾಳಿಗೆ ಹಿಡೀಲಿ ಅಂತ ಸ್ವಲ್ಪ ಒಂದು ಐದು ನಿಮಿಷ ನಾನು ಅದನ್ನು ಬೇಯಿಸ್ಕೊತೀನಿ. ಅದಾದ ನಂತರ ಇವಾಗ ರುಬ್ಬಿಟ್ಟಿದ್ದಂಥ ಒಂದು ಮಸಾಲೆನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಇದು ಕೂಡ ನೀರು ಹಾಕ್ದಲೇ ಕೂಡ ಒಂದು ಒಂದು ಐದರಿಂದ ಆರು ಸೆಕೆಂಡ್ ಕುದಿಬೇಕು, ಅದು ಮಿಕ್ಸ್ ಆಗಬೇಕು. ಅದ್ರ ಉಪ್ಪು ಹಾಕಿರೋಂಥದ್ದು ಮಸಾಲೆ ಮತ್ತು ಕಾಳು ಎಲ್ಲ ಸ್ವಲ್ಪನಾದರೂ ಒಂದು ಐದರಿಂದ ಆರು ಸೆಕೆಂಡ್ ಅದು ಕುದೀಲಿ ಅಂತ ನಾನು ಬಿಟ್ಟೆ. ಅದಾದ ನಂತರ ನಾನು ನೀರೆಲ್ಲ ಅದಕ್ಕೆ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಮಿಕ್ಸಿ ಜಾರಿಗೆ ಅದರಲ್ಲಿ ಇದ್ದಂಥ ಮಸಾಲೆ ಎಲ್ಲನೂ ಕೂಡ ನನಗೆ ಎಷ್ಟು ಕ್ವಾಂಟಿಟಿ ಬೇಕೋ, ಎಷ್ಟು ಥಿಕ್ನೆಸ್ ಬೇಕೋ ಆ ಒಂದು ಅಳತೆಗೆ ನಾನು ನೀರನ್ನ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಇವಾಗ ರುಚಿಗೆ ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು. ಈಗ ಉಪ್ಪನ್ನ ಹಾಕಿ ನಾನು ಲಿಡ್ನ ಕ್ಲೋಸ್ ಮಾಡಿ ನಾನು ಒಂದು ವಿಷಲ್ನ ಹೊಡೆಯೋದಕ್ಕೆ ಒಂದರಿಂದ ಎರಡು ಸಾಕಾಗುತ್ತೆ, ವಿಷಲ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕುಕ್ಕರ್ನ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಅನ್ನನೂ ಕೂಡ ರೆಡಿ ಆಗಿತ್ತು. ಬಿಸಿ ಬಿಸಿ ಅನ್ನ ನನ್ನ ಮಗಳಿಗೆ ಸರ್ವ್ ಮಾಡಿಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನದ ಜೊತೆ ಅವರೆಕಾಳು ಸಾಂಬಾರು ತುಂಬಾ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ನಾನು ಮಾಡಿದ ಒಂದು ಅವರೆಕಾಳಿನ ರೀತಿ ಹೀಗಿತ್ತು. ನಿಮಗೂ ಕೂಡ ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಕಮೆಂಟಲ್ಲಿ ತಿಳಿಸಿ ಯಾವ ಥರ ಬಂದಿತ್ತು ಅಂಥೇಳಿ. ಓಕೆ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ನಮಗೆ ಇಷ್ಟು ತಿಕ್ನೆಸ್ಸು ಸಾಕು ಅಂತ ಅನಿಸುತ್ತೆ. ಕಾಯಿ ಇದ್ದರೆ ಕಾಯಿ ಹಾಕ್ಬೋದು, ಕಾಯಿ ಇಲ್ಲ ಅಂದರೆ ಕಡಲೆ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಕಾಯಿ ಇತ್ತು ಹಂಗಾಗಿ ಕಾಯಿ ಹಾಕಿ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಜಾಸ್ತಿ ಮಸಾಲೆ ಅಂತ ಏನಿಲ್ಲ. ಅದಕ್ಕೆ ಶುಂಠಿ ಅದೇನು ಅತಿಯಾಗಿ ಪುದೀನ ಆ ಥರದ್ದೆಲ್ಲ ಅವರೆಕಾಳು ಸಾಂಬಾರಿಗೆ ನಾವು ಹಾಕೋದಿಲ್ಲ, ಬೇರೆಯವ್ರು ಹಾಕ್ತಾರೆ ಹೆಂಗೋ ಅದನ್ನು ನನಗೆ ಗೊತ್ತಿಲ್ಲ. ಈ ಸಾಂಬಾರಿಗೆ ನಾವು ಹಾಕೋದಿಲ್ಲ. ಕಡಲೆಕಾಳು ಸಾರು ಆ ಥರ ಒಂದು ಸಾರಿಗೆ ನಾವು ಹಾಕೋದು. ಮತ್ತು ಮೊಳಕೆ ಹುರುಳಿಕಾಳು ಸಾಂಬಾರಿಗೆ ಪರ್ಟಿಕ್ಯುಲರಾಗಿ ಇರಲೇಬೇಕು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಪುದೀನ ಈ ಥರ ಮಸಾಲೆ ಐಟಮ್ಸ್ ಪಲಾವ್ಗೆ ಏನು ಹಾಕ್ತೀವಿ ನೋಡಿ, ಮಸಾಲೆ ಐಟಮ್ಸ್ ಅಷ್ಟಿರಬೇಕು. ತರಕಾರಿ ಒಂದು ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ ಕಡಲೆಕಾಳು ಸಾಂಬಾರು ಮತ್ತು ಹುರುಳಿಕಾಳು ಸಾಂಬಾರು. ಮೊನ್ನೆ ಚೆನ್ನಾಗಾಗಿತ್ತು ಹುರುಳಿಕಾಳು ಸಾಂಬಾರು, ತುಂಬ ದಿನಗಳ ಕಾಲ ಆದ ನಂತರ ನಾನು ಮಾಡಿದ್ದಂಥದ್ದು.
ಓಕೆ ಫ್ರೆಂಡ್ಸ್, ಇವಾಗ ನಾನು ಅವರೆಕಾಳು ಸಾಂಬಾರು ಮಾಡಿದ್ದೆ ಅಲ್ವಾ, ನಾನು ಯಾವ ಥರ ಅವರೆಕಾಳು ಸಾಂಬಾರು ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇವಾಗ ಊಟ ಅಂತೂ ಆಯಿತು. ಇವಾಗ ಆಯಿತು, ಸುಮಾರು ಹತ್ತು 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 ಗಂಟೆ ರಾತ್ರಿ ಆಗ್ತಾಯಿದೆ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಇದ್ದೀನಿ. ಬೆಳಿಗ್ಗೆ ಸುಮಾರು ನಾಲ್ಕೂವರೆಯಿಂದ ಬೆಳಿಗ್ಗೆ ನಾಲ್ಕೂವರೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೋದು. ನಾಲ್ಕೂವರೆಯಿಂದ ಹತ್ತು ಗಂಟೆವರೆಗೂ ನನ್ನ ಈ ಒಂದು ವ್ಲಾಗು ಏನು ನಡೆದಿದೆಯೋ ಅದೆಲ್ಲದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಎಷ್ಟಾಗುತ್ತೋ ಅಷ್ಟು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.